ಹಾಯ್, ಹಲೋ, ನಮಸ್ತೆ and welcome back to my channel Swara Madhyama. ನಾನು ನಿಮ್ಮ ಪ್ರೀತಿಯ surabhi ವೆಂಕಟೇಶ್. ಆ್ಯಕ್ಚುಲಿ ಒಂದು ಸಿಂಪಲಾಗಿ ಪಾರ್ಟಿ ಥರದ್ದಿತ್ತು, ಅಂದರೆ ಒಂದು ಗೆಟ್ ಟುಗೆದರ್ ಥರ ಇಟ್ಕೊಂಡಿದ್ದೆ. ಸೊ ಗೆಟ್ ಟುಗೆದರ್ನಲ್ಲಿ ಕೆಲವು ರಿಟರ್ನ್ ಗಿಫ್ಟ್ಸ್ನ ಅರೇಂಜ್ ಮಾಡಬೇಕಿತ್ತು, ಯಾಕಂದರೆ ಬಂದವ್ರಿಗೆ ಕೊಡೋಕ್ಕೆ ಏನಾದ್ರು ಅರೇಂಜ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಸೊ ನಿಮ್ಗಳಿಗೂ ಒಂದು ಐಡಿಯಾನ ಕೊಡೋಣ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ರಿಟರ್ನ್ ಗಿಫ್ಟ್ ಥರ ಕೊಡೋಕ್ಕೆ ಈ ಥರ ಪ್ಲೇಟ್ಸ್ನ ಪರ್ಚೇಸ್ ಮಾಡಿ ತೊಗೊಂಡು ಬಂದಿದೆ. ಆ್ಯಕ್ಚುಲಿ ಇದು ಫೈಬರ್ ಥರದ್ದಕ್ಕೆ ಮೇಲೆ ಸಿಲ್ವರ್ದು ತೊಗೊಂಡು ಬಂದಿರೋದು ಆ್ಯಂಡ್ ನಿಮಗೆ ಗೋಲ್ಡ್ ಪಾಲಿಶಲ್ಲೂ ಸಿಗುತ್ತೆ. ಇದು ಆ್ಯಕ್ಚುಲಿ ಯಾವ್ದಾರ ಹೂ ಇಟ್ಕೊಳ್ಳೋಕ್ಕೆ ಅಥವಾ ಯಾವ್ದಾರ ಪೂಜೆಗೆ ಉಪಯೋಗಿಸ್ಕೊಳ್ಳೋಕ್ಕೆ ಅಥವಾ ಏನಾದರೂ ಒಂದು ಇಯರಿಂಗ್ಸ್ ಆಗಿರ್ಬೋದು, ಸರ ಆಗಿರ್ಬೋದು, ಸ್ಟೋರ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದು ಉಪಯೋಗ ಆಗುತ್ತೆ ಅಂತ ಲೈಕ್ ಡೈರೆಕ್ಟಾಗಿ ವಿಳೆದೆಲೆ ಕೊಟ್ಟು ವಿಳೆದೆಲೆ ಇಟ್ಟು ಕೊಡೋ ಬದಲು ಇದನ್ನು ತೊಗೊಂಡು ಬಂದಿದೆ. ಸೈಜ್ ವೈಸ್ ಸಿಗುತ್ತೆ. ನೀವು ಒಂದು ಎರಡು ಪೀಸ್ ತೊಗೊಂಡ್ರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಬಟ್ ನಾನು ಒಟ್ಟಿಗೆ ಜಾಸ್ತಿ ಬೇಕಿತ್ತು ಅಂತ ತೊಗೊಂಡು ಬಂದಿರೋದು. ನಮಗೆ ಸ್ವಲ್ಪ ಹೋಲ್ಸೇಲ್ ರೇಟ್ನಲ್ಲಿ ಸಿಕ್ತು. ಯೂಶಲಿ ಇದೆಲ್ಲ ನಿಮಗೆ ಟ್ವೆಂಟಿ ಫೈವ್ ಥರ್ಟಿ ರುಪೀಸ್ನಲ್ಲಿ ಸಿಗುತ್ತೆ. ಹೋಲ್ಸೇಲಲ್ಲಿ ಬೇಕು ಅಂದರೆ ಇನ್ನೊಂದು ಐದು ರೂಪಾಯಿ ಹತ್ತು ರೂಪಾಯಿ ಕಮ್ಮಿ ಆಗ್ಬೋದು. ಸೊ ಈ ಥರದ್ದು ತೊಗೊಂಡ್ಮೇಲೆ ತುಂಬ ಚಿಕ್ಕದಲ್ಲ, ಮೀಡಿಯಮ್ ಸೈಜ್ನಲ್ಲಿ ಇರುವಂಥ ಪ್ಲೇಟ್ಗಳು. ಹಾಗೆ ಸೊ ಹಾಗೆ ವಿಳೆದೆಲೆ ಅಡಿಕೆ ಜೊತೆ ಈ ಥರ ಒಂದು ಬ್ಲೌಸ್ ಪೀಸ್ ಥರ ಇಟ್ಟಿದ್ದೀನಿ. ಬ್ಲೌಸ್ ಪೀಸ್ ಇಟ್ಟಿದ್ದೀನಿ. ನಿಮ್ಗೆ ಯಾವ ಥರದ್ದು ಬೇಕೋ ಆ ಥರದ್ದು ಇರ್ಬೋದು, ಬಟ್ ನಾನು ಈ ಥರದ್ದು ಕೊಡ್ತೀನಿ, ಯಾಕೆಂದರೆ ಅವರು ಸ್ಟಿಚ್ ಮಾಡಿಸ್ಕೊಳ್ಳೋಕ್ಕೂ ಅನುಕೂಲ ಆಗುತ್ತೆ ಅಂತ. ಹಾಗೆ ಬಳೆ. ಸೊ ಇದ್ರ ಜೊತೆ ನೀವು ಬೈ ಚಾನ್ಸ್ ಕಾಯಿ ಕೊಟ್ಟರೆ ತೆಂಗಿನಕಾಯಿ ಅಥವಾ ಹಣ್ಣು ಏನು ಬೇಕಾದರೂ ಇಟ್ಕೊಡ್ಬೋದು. ಬಟ್ ನಾನು ಇದ್ರ ಜೊತೆ ಒಂದೊಂದು ತೆಂಗಿನಕಾಯಿನ ಕೊಡ್ತಾ ಇದ್ದೀನಿ. ಕೊಡೋಕ್ಕೂ ಈಸಿ ಆ್ಯಂಡ್ ಇದು ಉಪಯೋಗ ಆಗುತ್ತೆ ಅಂತ ಈ ಥರ ಮಾಡ್ಕೊಂಡಿದ್ದೀನಿ. ಸೊ ಹೋಪ್ ನಿಮ್ಗಳಿಗೂ ಒಂದು ಐಡಿಯಾ ಕೊಟ್ಟಿದ್ದೀನಿ. ಏನಕ್ಕಾದರೂ ಯಾವ್ದು ಫಂಕ್ಷನ್ ಆಗಿರ್ಬೋದು ಅಥವಾ ಮನೆಯಲ್ಲಿ ದಸರಾ ಎಲ್ಲ ಮಾಡ್ತೀವಲ್ಲ ಆ ಥರ ಟೈಮಲ್ಲಿ ಆಗಿರ್ಬೋದು, ಯಾವ್ದಾರ ಒಂದಕ್ಕೆ ನಿಮ್ಗೆ ಬೇಕು ಅಂದರೆ ಈ ಥರ ರಿಟರ್ನ್ ಗಿಫ್ಟ್ಸ್ನ ನೀವುಗಳನ್ನು ಟ್ರೈ ಮಾಡ್ಬೋದು. ಸೊ ಎಲ್ಲನೂ ಅರೇಂಜ್ ಮಾಡಿ ಇಟ್ಟಿದ್ದೀನಿ. ಒಟ್ಟಿಗೆ ಮೂವತ್ತು ಅರೇಂಜ್ ಮಾಡೋಕ್ಕೆ ಹೋಗಲಿಲ್ಲ. ಈ ಥರ ಸಿಂಪಲಾಗಿ ಸದ್ಯಕ್ಕೆ ಒಂದು ಹದಿನಾರು ಇಪ್ಪತ್ತು ಅರೇಂಜ್ ಮಾಡಿ ಇಟ್ಟಿದ್ದೀನಿ. ನೋಡೋಕ್ಕೆ ಸಖತ್ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಸೊ ಈ ಥರ ಇದೆ. ಆ್ಯಂಡ್ ಇದ್ರ ಜೊತೆ ಒಂದು ಹೂವೆಲ್ಲ ನಾರ್ಮಲಾಗಿ ಕೊಟ್ಟೆ ಕೊಡ್ತೀವಲ್ಲ. ಸೊ ಇಷ್ಟು ಸದ್ಯಕ್ಕೆ ಇವತ್ತು ಅರೇಂಜ್ ಮಾಡಿ ಇಟ್ಕೊಂಡಿದ್ದೇನೆ. ಆ್ಯಕ್ಚುಲಿ ಒಂದು ಗೆಟ್ ಟುಗೆದರ್ ಪಾರ್ಟಿಗೆ ಅಂತ ಕ್ಯಾಟ್ರಿಂಗ್ ಅಂತ ಹೇಳ್ಸೋದು ನಾವೆಲ್ಲ ಮಾಡೋಕ್ಕೆ ಹೋಗೋಕ್ಕೆ ಆಗಿಲ್ಲ, ಯಾಕೆಂದರೆ ಸ್ವಲ್ಪ ಆಲ್ಮೋಸ್ಟ್ ಒಂದು ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಐವತ್ತು ಅರವತ್ತು ಜನದಷ್ಟು ಇದ್ದಾರೆ. ಸೊ ಹಾಗಾಗಿ ಕ್ಯಾಟ್ರಿಂಗಲ್ಲಿ ಮಾಡಿಸೋದು ಸಿಂಪಲಾಗಿ ಪಲಾವ್, ಮೊಸರನ್ನ, ಅದ್ರ ಜೊತೆ ಪಲಾವ್ ಜೊತೆ ಬಾಡಿಸ್ಕೊಳ್ಳೋಕ್ಕೆ ಅಂತ ವೆಜಿಟೇಬಲ್ ರಾಯ್ತ, ಬೊಂಬಾಯಿ ಬೋಂಡ ಅಥವಾ ಆಲೂಗಡ್ಡೆ ಬೋಂಡ ಅಂತೀವಲ್ಲ ಅದು, ಹಾಗೆ ಅದ್ರ ಜೊತೆ ಮೊಸರನ್ನ, ಆಮೇಲೆ ಸ್ವೀಟ್ಗೆ ಅಂತ ಮಾಡಿಸಿರೋದು ಒಬ್ಬಟ್ಟು, ಅಂದರೆ ಕಾಯಿ ಒಬ್ಬಟ್ಟು. ಸೊ ಸಿಂಪಲಾಗಿ ಇಟ್ಟಿರೋದು, ಈಸಿಯಾಗಿ ಕೈಯಲ್ಲಿ ಇಟ್ಕೊಂಡು ತಿನ್ಬೋದು ಅಂತ. ಆ್ಯಂಡ್ ನಾನು ಆ್ಯಕ್ಚುಲಿ ಸೀರೆ ಉಟ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಯಾವ ಸೀರೆ ಉಟ್ಕೋತೀನಿ, ಹಾಗೆ ಅದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿ ಕೊಟ್ಟಿದ್ದಾರೆ, ನಿಮ್ಗಳಿಗೆ ತೋರಿಸ್ತೀನಿ ಇವಾಗ. ಸೊ ಲಾಸ್ಟ್ ಒಂದೆರಡು ವೀಡಿಯೋ ಹಿಂದೆ ನಿಮಗೆ ಈ ಸೀರೆನ ತೋರಿಸಿದೆ, ನನಗೆ ಗಿಫ್ಟ್ ಕೊಟ್ಟಿದ್ದಂಥ ಸ್ಯಾರಿ ಅಂತ.
ಸೊ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ರು ಇದಕ್ಕೆ, ಈ ಸೀರೆ ತುಂಬಾ ಚೆನ್ನಾಗಿದೆ ಅಂತ. ಆ್ಯಂಡ್ ಇದಕ್ಕೆ ಫಾಲೋ ಜಿಗ್ಜ್ಯಾಗ್ ಎಲ್ಲ ಮಾಡೋಕ್ಕೆ ಕೊಟ್ಟಿದೆ. ಆ್ಯಂಡ್ ಬ್ಲೌಸ್ ಸಹ ಸ್ಟಿಚ್ ಆಗಿತ್ತು. ಇವತ್ತು ಸಂಜೆ ಹೇಗಿದ್ರು ಇರೋದಲ್ವಾ, ಒಂದು ಗೆಟ್ ಟುಗೆದರ್ ಥರ, ಹಾಗಾಗಿ ಈ ಸೀರೆನ ಉಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಆ್ಯಂಡ್ ಇದಕ್ಕೆ ಎಲ್ಲಿ ತೊಗೊಂಡು ಬಂದಿದ್ದು ನನಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ, ನಿಮ್ಗೆ ಹೇಳ್ದಂಗೆ ಇದು ಗಿಫ್ಟ್ ಕೊಟ್ಟಂಥ ಸ್ಯಾರಿ. ಬಟ್ ಕಾಸ್ಟ್ ಮಾತ್ರ ಅರೌಂಡ್ ಎರಡೂವರೆ ಸಾವಿರದಷ್ಟು ಇದೆಯಂತೆ. Semi crepe Banarasi saree. So blouse ನಿಮ್ಗೆ ಹೇಳಿದೆ, ಈ ಥರ ಬುಟ್ಟ ಬುಟ್ಟ ಇದೆ, ಸೇಮ್ ಪಿಂಕಲ್ಲೇ ಅಂತ. ಬಟ್ ಈ ಸಲ ನೆಕ್ ಮಾತ್ರ ಸಖತ್ತಾಗಿ ಇಟ್ಟು ಹೊಲ್ಕೊಟ್ಟಿದ್ದಾರೆ. ಸ್ವಲ್ಪ ಉದ್ದನೇ ಇಟ್ಟಿದ್ದಾರೆ, ಯಾಕೆಂದರೆ ಬಾರ್ಡರ್ ಎಲ್ಲ ಬರೋದ್ರಿಂದ ಸ್ಟೈಲಾಗೂ ಇರುತ್ತೆ ಅಂತ. ತ್ರೀ ಫೋರ್ತ್ ಬರಲ್ಲ, ಸುಮಾರು ಇಲ್ಲಿವರೆಗೂ ಬರುತ್ತೆ ಅಷ್ಟೇ. ಸೊ ಹಿಂದೆ ಈ ಥರ ಓಪನ್ ನೆಕ್ ಥರ ಬರುತ್ತೆ. ನಾನು ಯಾವತ್ತೂ ಈ ಥರದ್ದು ಆ್ಯಕ್ಚುಲಿ ಟ್ರೈ ಮಾಡಿಲ್ಲ. ಇಲ್ಲಿ ಕೆಳಗಡೆ ಈ ಥರ ಒಂದು ಟೈನ್ ಕೊಟ್ಟಿದ್ದಾರೆ, ಅಂದರೆ ಇಲ್ಲಿ ಜಾಯಿನ್ ಆಗುತ್ತೆ. ಸೊ ಇಲ್ಲಿ ಈ ಥರ ಒಂದು ಗಂಟೆ ಗಂಟೆ ಥರ ಕುಚ್ಚು ಕೊಟ್ಟಿದ್ದಾರೆ. ಮೇಲೆ ಮೂರು ಬಟನ್ಸ್. ಇದು ಓಪನ್ ನೆಕ್ ಥರ ಅಂತ ಅಂದರು. ಸೊ ಇದು ಹಾಕೊಂಡಾಗ ನಿಮ್ಗಳಿಗೂ ತೋರಿಸ್ತೀನಿ. ಈ ಥರ ಇರೋ ನೆಕ್ಕು ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಅವ್ರು ಟ್ರೈ ಮಾಡೋ surabhi ಚೆನ್ನಾಗಿರುತ್ತೆ ಅಂತ ನಮ್ಮ ಟೈಲರ್ ಹೊಲ್ಕೊಟ್ಟಿದ್ದಾರೆ. ಎನಿವೇಸ್, ಸೀರೆ ಉಟ್ಕೋತೀನಲ್ಲ, ಅವಾಗ ಡೆಫಿನೆಟ್ಲಿ ನಿಮ್ಗಳಿಗೂ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಸ್ಯಾರಿ ಬ್ಲೌಸ್ ಅಂತ. ಸೊ ನಾವು ತರಿಸಿರೋದು ಕ್ಯಾಟ್ರಿಂಗಲ್ಲಿ ಇದು ಪಲಾವ್, ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಏನು ಹಾಕ್ಸ್ದಂಗೆ ಮಾಡಿಸಿರುವಂಥ ಪಲಾವ್. ಹಾಗೆ ಇದು ಮೊಸರನ್ನ, ಮತ್ತು ಇದು ಪಲಾವ್ಗೆ ಅಂತ ಮೊಸರು ಬಜ್ಜಿ, ಮೊಸರು ಬಜ್ಜಿ. ಹಾಗೆ ಇದರೊಳಗೆ ಇರೋದು ಪೆಪ್ಪರ್ ತೆಗಿ. ಹಾಗೆ ಇದರೊಳಗೆ ಇರೋದು ಬಿಸಿ ಬಿಸಿಯಾಗಿರುವಂಥ ಆಲೂಗಡ್ಡೆ ಬೋಂಡ, ಅಂದರೆ ಬಜ್ಜಿ, ಸಾರಿ ಬೊಂಬಾಯಿ ಬೋಂಡ. ಆಮೇಲೆ ಇದು ಬೇಳೆ ಹೋಳಿಗೆ. ಸೊ ಕ್ಲೀನಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಸೊ ನಿಮ್ಗಳಿಗೆ ತೋರಿಸಿದಂಥ ಸೀರೆನ ಉಟ್ಕೊಂಡು ರೆಡಿ ಆಗಿದೆ. ಸ್ಯಾರಿ ತುಂಬ ಚೆನ್ನಾಗಿ ಡ್ರೇಪ್ ಆಗುತ್ತೆ. ಕೆಳಗಡೆ ನೀವು ನೋಡಿದ್ರೆ ಒಂದೇ ಸಲಕ್ಕೆ ನೆರಿಗೆ ಬಂತು, ಅದನ್ನು ಕ್ಲೀನಾಗಿ ಬಂದಿದೆ. ಆ್ಯಂಡ್ ಪಲ್ಲು ಈ ಥರ ಇದೆ, ಗ್ರ್ಯಾಂಡ್ ಪಲ್ಲು. ಸೊ ಆದಷ್ಟು ಸಣ್ಣದಾಗಿ ತೆಗಿಯೋಕ್ಕೆ ಟ್ರೈ ಮಾಡಿ ಉಟ್ಕೊಂಡಿದ್ದೇನೆ. ಸೀರೆ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ತುಂಬ ಕಷ್ಟನೂ ಆಗಲ್ಲ ಇದನ್ನು ಕ್ಯಾರಿ ಮಾಡೋಕ್ಕೆ. ಆ್ಯಂಡ್ ಹಿಂದೆ ಈ ಥರ ಹಿಂದೆ ಆ ಥರ ನೆಕ್ ಇಡ್ಸಿದ್ದೀನಿ, ಓಪನ್ ನೆಕ್, ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಬಟ್ ಏನು ಪ್ರಾಬ್ಲಮ್ ಅಂದರೆ ನೀವು ಒಳಗಡೆ ಪ್ಯಾಡ್ ಇಡ್ಸ್ಕೊಂಡ್ರೆ ಪ್ರಾಬ್ಲಮ್ ಇಲ್ಲ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ ಹಾಕ್ಕೊಳ್ಳೋಕ್ಕೆ, ಇಲ್ಲಾಂದರೆ ಚೆನ್ನಾಗಿ ಇರುತ್ತೆ. ಆ್ಯಂಡ್ ಈ ಥರದ್ದು ಒಂದು ಮ್ಯಾಚ್ ಮಾಡಿದ್ದೀನಿ. ಆಮೇಲೆ ಇದು ಹೇಳ್ದಂಗೆ ಸ್ವಲ್ಪ ಉದ್ದಕ್ಕೆ ಇಡ್ಸಿದ್ದೀನಿ. ಸೀರೆ ತುಂಬ ಚೆನ್ನಾಗಿದೆ. ನಿಮಗೆ ಬಡ್ಜೆಟಲ್ಲಿ ಸೆಮಿ ಕ್ರೇಪ್ ಬನಾರಸ್ ಸೀರೆಗಳು ಬೇಕು ಅಂತ ಇದ್ದರೆ ನೀವು ಈ ಥರದನ್ನು ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ತುಂಬ ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೆ. ಸೊ ಈ ಥರ ಇದೆ ಇವತ್ತಿನ ನನ್ನ ಒಂದು ಔಟ್ಫಿಟ್.
ಬೇಸಿಗೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಉಪ್ಪಚ್ಚಿ ಮೆಣಸಿನ್ಕಾಯಿ ಮನೆಯಲ್ಲೇ ಮಾಡೋಣ ಅಂತ ಅಂದ್ಕೊಂಡ್ವಿ. ಇದಕ್ಕೆ ಹಸಿರಾಗಿರೋ ಮೆಣಸಿನ್ಕಾಯಿ ತೊಗೊಂಡು ಸ್ವಲ್ಪ ದಪ್ಪಗೂ ಇರಬೇಕು. ಇದನ್ನು ತೊಳೆದ್ಬಿಟ್ಟು ಮಧ್ಯ ಇದನ್ನು ಸ್ಲಿಟ್ ಮಾಡ್ತಾಯಿದೆ, ಅಂದರೆ ಸೀಳ್ ಬಿಡ್ತಾಯಿದೆ ಅಷ್ಟೇ. ತೊಟ್ಟು ಹಾಗೆ ಇಟ್ಟಿದ್ವಿ, ತೊಟ್ಟೆ ನಾವು ತೆಗಿಯೋಕೆ ಹೋಗಿಲ್ಲ. ಇದ್ರ ಒಳಗಡೆ ತುಂಬಕ್ಕೆ ಒಂದು ಪೌಡರ್ನ ರೆಡಿ ಮಾಡ್ಕೊಂಡಿದ್ವಿ. ಆ ಪೌಡರ್ಗೆ ಒಂದು ಸ್ವಲ್ಪ ಉದ್ದಿನಬೇಳೆ, ಕೊತ್ತಂಬರಿ ಬೀಜ, ಒಂಚೂರೇ ಚೂರು ಮೆಂತ್ಯ, ಉಪ್ಪು ಹಾಗೆ ಇಂಗನ್ನ ಮಿಕ್ಸಿಗೆ ಹಾಕಿ ನುಣ್ಣಗೆ ಈ ಥರ ಪುಡಿ ರೆಡಿ ಮಾಡಿಕೊಂಡು ಒಳಗಡೆ ತುಂಬಿಟ್ಟು ಒಣಗಕ್ಕೆ ಇಡೋದಷ್ಟೇ. ಒಂದು ಎರಡು ಮೂರು ದಿನ ಬಿಸಿಲಲ್ಲಿ ಒಣಗಿದ್ರೆ ರೆಡಿ ಆಗುತ್ತೆ ಉಪ್ಪಚ್ಚಿ ಮೆಣಸಿನ್ಕಾಯಿ. ಇದ್ರದ್ದು ಡೀಟೇಲ್ ರೆಸಿಪಿ ಬೇಕು ಅಂತ ಇದ್ದರೆ ನನಗೆ ಕಾಮೆಂಟ್ ಮಾಡಿ ತಿಳಿಸಿ, ನಿಮ್ಗಳಿಗೆ ಎಷ್ಟೆಷ್ಟು ಮೆಜರ್ಮೆಂಟಲ್ಲಿ ಹಾಕಬೇಕು ಅನ್ನೋದನ್ನು ಹೇಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ like, share and subscribe. Next ವಿಡಿಯೋಲಿ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್.